Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಆಂಡಯ್ಯನ ಕಬ್ಬಿಗರ ಕಾವ್ಯ. ಪ್ರಸ್ತುತಿ ಸುಶೀಲಾ ಕೆ ಪದ್ಯಾಣ.
ಆಂಡಯ್ಯನ ಕಬ್ಬಿಗರ ಕಾವ್ಯ ಎಂಬುದು ಹನ್ನೆರಡನೇ ಶತಮಾನದಲ್ಲಿ ರಚಿತವಾದಂತಹ ಕೃತಿ. ಕನ್ನಡ ಭಾಷೆಯ ಮೊತ್ತ ಮೊದಲನೆಯ ಅಚ್ಚ ಕನ್ನಡದ ಕವಿ ಆಂಡಯ್ಯ. ಇವನ ಕನ್ನಡ ಭಾಷಾಭಿಮಾನ ಲೋಕೋತ್ತರವಾದುದು. ಸಂಸ್ಕೃತದ ಒಂದೂ ಪದವನ್ನು ಬೆರೆಸದೆ ಬಳಸದೆ ಅಚ್ಚ ಕನ್ನಡದಲ್ಲಿ ಕಾವ್ಯ ರಚನೆಯನ್ನು ಮಾಡಿದ ಹೆಗ್ಗಳಿಕೆ ಆಂಡಯ್ಯನದು. ಈತನ ಕಾವ್ಯದ ಹೆಸರು ಕಬ್ಬಿಗರ ಕಾವಂ, ಅಂದರೆ ಕವಿಗಳ ರಕ್ಷಕ ಎಂದು ತನ್ನ ಕೃತಿಗೆ ಹೆಸರಿಟ್ಟಿದ್ದಾನೆ. ಇದು ರಮ್ಯವಾಗಿರುವುದರಿಂದ ಇದಕ್ಕೆ ಸೊಬಗಿನ ಸುಗ್ಗಿ ಎಂದೂ ಮನ್ಮಥನ ವಿಜಯದ ಕಥೆಯನ್ನುಳ್ಳ ಕಾರಣ ಮದನ ವಿಜಯ ಎಂಬ ಹೆಸರಿನಿಂದಲೂ ಕರೆಯುತ್ತಾರೆ. ಸಂಸ್ಕೃತದ ನೆರವಿಲ್ಲದೆ ಕನ್ನಡದಲ್ಲಿ ಕಾವ್ಯ ರಚನೆ ಶಕ್ಯವಲ್ಲ ಎಂದು ತನ್ನ ಕಾಲದ ಪಂಡಿತರು ಕನ್ನಡವನ್ನು ಅವಹೇಳನ ಮಾಡಲು ಕವಿಗಳನ್ನು ಈ ಅಪವಾದದಿಂದ ರಕ್ಷಿಸಲೆಂದು ಆಂಡಯ್ಯ ಈ ಕೃತಿಯನ್ನು ರಚಿಸಿದನು. ಆದ್ದರಿಂದಲೇ ಇದಕ್ಕೆ ಕಬ್ಬಿಗರ ಕಾವ ಎಂದು ಹೆಸರಿಸಿದ್ದಾನೆ. ಕೆಲವು ಅನನ್ಯವಾದ ಲಕ್ಷಣಗಳನ್ನು ಹೊಂದಿರುವುದರಿಂದ ಕಬ್ಬಿಗರ ಕಾವ ಕುತೂಹಲವನ್ನು ಕೆರಳಿಸುವ ಕೃತಿಯಾಗಿದೆ. ಇದರಲ್ಲಿ ಪೌರಾಣಿಕ ಪಾತ್ರಗಳಾದ ಶಿವ, ಮನ್ಮಥ ಮತ್ತು ಚಂದ್ರರನ್ನು ಒಳಗೊಂಡ ಕಾಲ್ಪನಿಕ ಕಥೆಯಿದೆ. ಶಿವನು ಚಂದ್ರನನ್ನು ತನ್ನ ಜಟೆಯಲ್ಲಿ ಸೆರೆಯಿಟ್ಟ ಎಂಬ ಲೋಕಪ್ರಸಿದ್ಧವಾದ ಸಂಗತಿಯು ಚಂದ್ರನ ಗೆಳೆಯನಾದ ಮನ್ಮಥನಿಗೆ ಕೋಪ ತರಿಸುತ್ತದೆ. ಆಗ ಅವನು ತನ್ನ ಸೈನ್ಯದೊಂದಿಗೆ ಶಿವನ ಮೇಲೆ ದಾಳಿ ಮಾಡುತ್ತಾನೆ. ಮಾತ್ರವಲ್ಲ, ಇನ್ನೇನು ಗೆಲ್ಲುವ ಹಂತಕ್ಕೆ ತಲುಪಿದಾಗ ಶಿವನು ಮನ್ಮಥನಿಗೆ ಪತ್ನಿಯನ್ನು ಅಗಲಿರುವಂತೆ ಶಾಪ ಕೊಡುತ್ತಾನೆ. ಶಿವನೊಂದಿಗಿನ ಈ ಮುಖಾಮುಖಿಯಲ್ಲದೆ ಮನ್ಮಥನು ಒಬ್ಬ ಜೈನ ಸನ್ಯಾಸಿಯನ್ನು ಭೇಟಿಯಾಗಿ ಅವನಿಗೂ ಅವಮಾನ ಮಾಡುತ್ತಾನೆ. ಕೊನೆಗೆ ತನ್ನ ಸೋಲನ್ನು ಒಪ್ಪಿಕೊಂಡು ಆ ಸನ್ಯಾಸಿಯ ಕಾಲಿಗೆ ಬೀಳುತ್ತಾನೆ. ಆಗ ಮನ್ಮಥ ನನೆಯಂಬ ಎಂಬ ಹೆಸರಿನಿಂದ ಭೂಲೋಕದಲ್ಲಿ ಹುಟ್ಟಿ ಒಂದು ದಿನ ಉದ್ಯಾನದಲ್ಲಿ ಸಿಕ್ಕಿದ ಅಪ್ಸರ ಸ್ತ್ರೀ ಒಬ್ಬಳಿಂದ ಹಿಂದಿನ ಶಾಪ ವೃತ್ತಾಂತವನ್ನು ಕೇಳಿ ತಿಳಿದುಕೊಂಡು ಶಾಪ ವಿಮುಕ್ತನಾಗಿ ಪತ್ನಿಯೊಂದಿಗೆ ಸುಖವಾಗಿದ್ದ ಎಂಬುದು ಈ ಕಾವ್ಯದ ಕಥಾಸಾರ. ಇಂಪಾದ ಮಾತು, ನಯವಾದ ಅರ್ಥ, ಜಾಣ್ನುಡಿಗಳು ಈ ಎಲ್ಲದರಿಂದ ಕೂಡಿ ಕಾವ್ಯ ಬಹು ಸುಂದರವಾಗಿದೆ. ಈ ಕಾವ್ಯವು ಬದಲಾವಣೆ ಮಾಡಿಕೊಂಡ ಜಾನಪದದಿಂದ ಎರವಲು ತೆಗೆದುಕೊಂಡ ಆಶಯಗಳ ವಿಚಿತ್ರ ಘಟನೆಗಳನ್ನು ಪರೋಕ್ಷವಾಗಿ ಸೂಚಿಸಲಾಗಿದೆ.
ಆಂಡಯ್ಯನ ಆಶ್ರಯದಾತನಾಗಿದ್ದ ಕಾಮದೇವನು ಜೈನನಾಗಿದ್ದು ಹಿಂದೂ ದೊರೆಯಾದ ಬಲ್ಲಾಳನನ್ನು ಸೋಲಿಸಿದನು. ರಾಜಕೀಯ ಅಧಿಕಾರಕ್ಕಾಗಿ ಜೈನ ಮತ್ತು ವೀರಶೈವರ ನಡುವೆ ತೀವ್ರವಾದ ಸ್ಪರ್ಧೆಯಿದ್ದ ಮಧ್ಯಕಾಲೀನ ಕರ್ನಾಟಕದಲ್ಲಿ ಇದು ಮಹತ್ವದ ಸಂಗತಿಯಾಗಿತ್ತು. ಚರಿತ್ರೆ ಮತ್ತು ಪುರಾಣಗಳ ಸಂಯೋಜನೆಯನ್ನು ಪರಿಣಾಮಕಾರಿಯಾಗಿ ಸಾಧಿಸಲು ಕವಿಗೆ ಸಾಧ್ಯವಾಗದಿದ್ದರೂ ಕಾವ್ಯದಲ್ಲಿ ಬರುವ ನಿಸರ್ಗ ವರ್ಣನೆ ಹಾಗೂ ಶೃಂಗಾರ ಸನ್ನಿವೇಶಗಳ ವರ್ಣನೆಗಳು ಸುಂದರವಾಗಿದ್ದು ಒಟ್ಟು ಇನ್ನೂರ ಎಪ್ಪತ್ತೈದು ಪದ್ಯಗಳು, ಕೆಲವು ಗದ್ಯ ಭಾಗಗಳು ಇದರಲ್ಲಿವೆ. ಆಂಡಯ್ಯನು ತನ್ನ ಕಾವ್ಯದಲ್ಲಿ ಸಂಸ್ಕೃತವನ್ನು ಸಂಪೂರ್ಣವಾಗಿ ಕೈಬಿಟ್ಟು ಕೇವಲ ಕನ್ನಡ ಪದಗಳನ್ನು ಬಳಸುವೆನು ಎಂಬ ತೀರ್ಮಾನವನ್ನು ಪ್ರಜ್ಞಾಪೂರ್ವಕವಾಗಿಯೇ ತೆಗೆದುಕೊಂಡು ಕೇವಲ ತತ್ಸಮ ಪದಗಳನ್ನು ಬಳಸುತ್ತಾನೆ. ಕನ್ನಡದಲ್ಲಿ ಬಳಕೆಯಾಗುವ ಸಂಸ್ಕೃತ ಪದಗಳ ಜಾಗದಲ್ಲಿ ತದ್ಭವ ಪದಗಳನ್ನು ಬಳಸಲು ಅವನಿಗೆ ಯಾವ ಅಭ್ಯಂತರವೂ ಇಲ್ಲ. ಇಂತಹ ತದ್ಭವಗಳಲ್ಲಿ ಧ್ವನಿ ಬದಲಾವಣೆಯೂ ಅರ್ಥ ಬದಲಾವಣೆಯೂ ಅಪರೂಪವಾಗಿ ಆಗುತ್ತವೆ ಎಂಬ ಕಾರಣಕ್ಕೆ ಕಬ್ಬಿಗರ ಕಾವಕ್ಕೆ ಹಿಂಬಾಗಿಲ ಪ್ರವೇಶ ದೊರಕುತ್ತದೆ. ಕನ್ನಡ ಮೆನಿಪ್ಪಾ ನಾಡು ಚೆಲ್ವಾಯಿತು ಎಂದು ಹೊಗಳಿರುವ ಕವಿ ಕನ್ನಡ ನಾಡಿನ ಚೆಲುವು ಸೊಗಸನ್ನು ಸೊಗಸಾಗಿ ವರ್ಣಿಸಿದ್ದು ದೇಸೀಯ ಗೊತ್ತು ನುಣ್ಬರೇಳ್ಗೆ ಎಂದು ತನ್ನ ಕೃತಿಯನ್ನು ಹೊಗಳಿಕೊಂಡಿದ್ದಾನೆ.
Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಆಂಡಯ್ಯನ ಕಬ್ಬಿಗರ ಕಾವ್ಯ. ಪ್ರಸ್ತುತಿ ಸುಶೀಲಾ ಕೆ ಪದ್ಯಾಣ. ಕಾರ್ಯಕ್ರಮ ನಿರ್ಮಾಣ Suryanarayana Bhat ಪಿಎಸ್.